ಭಾಳ ಮುಖ್ಯವಾಗಿ ನಾವು ಏನು ಮಹಿಳಾ ಅವ್ರಿಗೆ ಅತಿ ಹೆಚ್ಚಾಗಿ ವ್ಯಾಮೋಹ ಮತ್ತು ಆಸೆ ಆಕಾಂಕ್ಷೆಗಳು ಈ ಬಂಗಾರದ ಮೇಲೆ ಇರ್ತದೆ. ಖಂಡಿತ ತೊಂದರೆ ಇಲ್ಲ. ಯಾಕೆಂದರೆ ಬಂಗಾರ ಗುರುವಿನ ತತ್ವ ಅಂತ ನೋಡ್ತೀವಿ. ಇದು ಭಾಳ ಪವಿತ್ರವಾಗಿ ಅಲಂಕಾರ ನೆಕ್ಕಲ್ಲಿ, ಅಂದರೆ ಕೊರಳಲ್ಲಿ, ಕೈಯಲ್ಲಿ, ಅಫ್ಕೋರ್ಸ್ ಎಲ್ಲಾದರೂ ಕೈ, ಈ ಎದೆಯ ಮೇಲೆ ಮೇಲ್ಭಾಗದಲ್ಲಿ ಯಾವ ಕಡೆ ಹಾಕ್ಕೊಂಡ್ರೂ ಬಂಗಾರ ಬಹಳ ಮುಖ್ಯ. ಕೆಲವೊಬ್ಬೊಬ್ಬರು ಕಾಲ್ಗೆಜ್ಜೆ ಹಾಕ್ಕೊಳ್ತಾರೆ. ಕಾಲ್ಗೆಜ್ಜೆ ಬಂಗಾರದಲ್ಲಿ ಹಾಕ್ಕೊಳ್ತಕ್ಕಂಥದ್ದು ಅಷ್ಟು ಉತ್ತಮವಲ್ಲ. ಯಾರನ್ನ ಬ್ಲೇಮ್ ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಇಲ್ಲಿ ಗುರುಸ್ಥಾನ ಯಾವಾಗಲೂ ಎದೆಯ ಮೇಲೆ ನೀವೇನಾದರೂ ಅಲಂಕಾರ ಮಾಡ್ಕೊಳ್ಳಿ, ಅಂದರೆ ಎದೆಯಿಂದ ಮೇಲ್ಭಾಗದಲ್ಲಿ. ಆದರೆ ಸ್ವಲ್ಪ ಮಟ್ಟಿಗೆ ಈ ಕಾಲ್ ಚೈನು ಅಥವಾ ಉಂಗುರಗಳು, ಕಾಲುಂಗುರಗಳು ಏನಾದರೂ ನೀವು ಗೋಲ್ಡ್ ಬಳಸ್ತಿದ್ರೆ ದಯಮಾಡಿ ಮಹಿಳಾ ಮಣಿಯರು ಸ್ವಲ್ಪ ಮಟ್ಟಿಗೆ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ಯಾಕೆ ಹೇಳ್ತಾ ಇದ್ದೀನಿ, ನಮ್ಮ ಚಾನಲ್ ಯಾವತ್ತೂ ಕೂಡ ಒಳ್ಳೆಯದನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ. ಇನ್ನು ಬೇರೆ ಕಡೆ ಯಾವ ಸ್ಥಾನದಲ್ಲಿ ಹಾಕ್ಕೊಂಡ್ರೂ ತೊಂದರೆ ಇಲ್ಲ. ಈ ಕೆಳಗೆ ಯಾವತ್ತಿದೆಯೋ ಆ ಸ್ಥಾನವನ್ನು ತಪ್ಪಿಸಿ. ಯಾಕೆಂದರೆ ಪವಿತ್ರವಾಗ್ತಕ್ಕಂಥದ್ದು, ಗುರುವಿನ ಮಹತ್ವ ಕಡಿಮೆ ಆಗ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ನಮ್ಮ ವಿಡಿಯೋಸ್ನ ಯಾರು ನೋಡ್ತಿದ್ದೀರೋ ಶೇರ್ ಮಾಡಿ, ಈ ಥರದ ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ಳಿ. ಸಾಧ್ಯವಾದಷ್ಟು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.